Hi friends, welcome to Kundapura kitchen. ನಾನು ಇವತ್ತು ಸಂಡೇ ಅಲ್ಲ, ಸಂಡೇ ಬ್ಲಾಗ್ಸ್ ಮಾಡ್ತಿದ್ದೆ, ಏನೆಲ್ಲ ಮಾಡಿದೆ ಅದಕ್ಕೆ. ಇವತ್ತು ನಾನು ಉಪ್ಪಿನಕಾಯಿ ಮಾಡ್ತಿದ್ದೆ. ಮತ್ತು ಉಪ್ಪಿನಕಾಯಿಗೆ ಒಂದು ಹದಿನೈದು ಗುಂಟೂರು, ಹದಿನೈದು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೆ, ಒಂದು ಐವತ್ತು ಗ್ರಾಮ್ ಸಾಸಿವೆ ತಗೊಂಡಿದ್ದೆ, ಒಂದು ಎರಡು ಚಮಚ ಮೆಂತ್ಯ ತಗೊಂಡಿದ್ದೆ. ಆಮೇಲೆ ಒಗ್ಗರಣೆಗೆ ಬೆಳ್ಳುಳ್ಳಿ, ಸಾಸಿವೆ, ಬೇವಿನ ಸೊಪ್ಪು ಹಿಂಗಾಕಿ ಒಗ್ಗರಣೆ ಮಾಡಿ ಇಟ್ಕೊಂಡಿದ್ದೆ. ಎಣ್ಣೆ ತಣಿಕಲ್ಲ ಹಾಕೋತಿಗೆ ಅದಕ್ಕೆ ಎರಡು ಹಿಡಿ ಉಪ್ಪು ತಗೊಂಡಿದ್ದೆ. ಮಾವಿನಕಾಯಿ ಎಲ್ಲ ಕೊಚ್ಚಿ ಐತೆ, ಎರಡು ಹಿಡಿ ಉಪ್ಪು ತಗೊಂಡಿದ್ದೆ. ಎರಡು ಹಿಡಿ ಉಪ್ಪು ಹಾಕಂತಿದ್ದೆ ಈಗ. ಆಮೇಲೆ ಮೆಣಸಿನ ಹುಡಿ ಮಾಡ್ಕೊಂಡಿನಲ್ಲ, ಅದನ್ನ ಹಾಕಂತಿದ್ದೆ. ಅದಕ್ಕೆ ಒಗ್ಗರಣೆನೂ ಹಾಕೊಂಡು ಮಿಕ್ಸ್ ಮಾಡ್ಕೊತಿದ್ದೆ ಈಗಳ. ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಳಕಿಗಳ. ಮಿಕ್ಸ್ ಐತಿಗಳ. ಇದು ಒಂದು ಡಬ್ಬಿಗೆ ಹಾಕಿ ಇಟ್ಕೊಳ್ಕ. ಇದು ಹೆಚ್ಚು ದಿನ ಬಾಳಿಕೆ ಬತ್ತಿಲ್ಲ, ಕಟ್ ಮಾಡಿ ಮಾಡೋದಲ್ಲ. ಮಿಡಿ ಉಪ್ಪಿನಕಾಯಿ ಜಾಸ್ತಿ ದಿನ ಬಾಳಿಕೆ ಬತ್ತು. ಇದನ್ನ ಒಂದು ಡಬ್ಬಿಗೆ ಹಾಕಿ ಇಟ್ಕೊಂತೆ. ಕಡ್ದು ಬೇಕಾದ್ರೂ ಹಾಯ್ಕೊಳ್ಳಕ್ಕ, ನಾನು ಹಾಗೆ ಮೆಣಸಿನ ಹುಡಿ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೆ ಹಾಯ್ಕೊಂಡು. ಉಪ್ಪಿನಕಾಯಿ ಸಖತ್ತಾಗಿ ಬಂತು. ಆಮೇಲೆ ದನದ ಕಟ್ಕೆ ಎಲ್ಲ ತೊಳೆದೆ, ಕೊಡ್ಕಿ ತೊಳೆದು ಕ್ಲೀನ್ ಮಾಡ್ಕಲ್ಲ. ಈಗ ಸಗಣಿ ತಕೊಂತಿದ್ದೆ. ಸಗಣಿ ತೆಗ್ದಾಯ್ತ. ಸಗಣಿ ಎಲ್ಲ ತಕೊಂಡು ಕ್ಲೀನ್ ಮಾಡ್ಕ. ದನನೆಲ್ಲ ಬಿಟ್ಟಾಯ್ತು, ಹೊರಗಡೆ ಮೇವಕ್ಕೆ ಹೋದವು. ಅವು ಹೋದ್ಮೇಲೆ ಸಗಣಿ ಎಲ್ಲ ತಕೊಂಡು ಕ್ಲೀನ್ ಮಾಡಿ ಇಟ್ಕ. ನೀರು ಹಾಕಿ ಆಮೇಲೆ ನೀರು ಹಾಕಿ ಕ್ಲೀನ್ ಮಾಡ್ತಿದ್ದೆ ನಾನು ಮತ್ತೆ ಈ ಕಡೆ. ಕ್ಲೀನ್ ಮಾಡಿ ಆಯ್ತು. ಈಗ ಹೊಲಕ್ಕೆ ಸೌದೆ ತಪ್ಕೋತಿದ್ದೆ, ಸೌದೆ ಹೊರಿ ಹಾಕ್ತಿದ್ದೆ. ಉದ್ದ ಸೌದೆ ಇದ್ದರೆ ಹಿಂಗೆ ಬಳ್ಳೆ ಕಟ್ಕೊಂಡು ಬರ್ತದೆ ನಾವು. ಚಿಕ್ಕ ಚಿಕ್ಕ ಸೌದೆ ಆದ್ರೆ ಮಂಕರ್ಕಿಗೆ ಹಾಕಿ ಬರ್ತದೆ ಒಂದು. ಈಗ ಅಮ್ಮ ಕಟ್ಟುತ್ತಿದ್ದಾಳೆ. ಈಗ ನಾನು ಹೊತ್ಕೊ ಬರ್ತಿದ್ದೆ.
ಇವತ್ತಿನ ಸಂಡೇ ಕೆಲಸ ಇದೆ. ಇದು ನಮ್ಮನೆ ಹಾಡಿ ಹಾಡಿನ ತಕೊಂಡು ಬಂದದ್ದು. ನಾವು ಒಣಕಟ್ಟಿ ಸೌದೆ ಅನ್ನ ಮಾಡೋಕೆ, ಕೊಚ್ಚಕ್ಕಿ ಅನ್ನ ಮಾಡೋಕ್ಕೆ ಮತ್ತು ದನಕ್ಕೆಲ್ಲ ಬೈರೆಲ್ಲ ಬಿಸಿ ಮಾಡೋಕ್ಕೆ ಯೂಸ್ ಮಾಡುತ್ತೆ. ಕಡೆಗೆಲ್ಲ ಗ್ಯಾಸ್ ಇತ್ತಲ್ಲ, ಪಲ್ಯ ಎಲ್ಲ ಚಹಾ ಎಲ್ಲ ಮಾಡೋಕ್ಕೆ ಒಣಕಟ್ಟಿ ಸೌದೆ ಇಷ್ಟಕ್ಕೆ ಯೂಸ್ ಮಾಡೋದು ನಾವು. ಇವತ್ತಿನ ಸೌದೆ ಇದಿಷ್ಟು ಸಂಡೇ ಕೆಲಸ. ಚಿಕ್ಕ ಚಿಕ್ಕ ಸೌದೆ ಎಲ್ಲ ಮಂಕರ್ಕಿ ಹೈಕ ಬತ್ತೆ. ನಮ್ಮ ಕಡೆ ಇದು ಗೊಬ್ಬರ ಹೊರಕೆಲ್ಲ ಯೂಸ್ ಮಾಡೋದು. ಇದೇ ಥರ ಮಂಕರ್ಕಿ ಸೌದಿನೂ ಹೈಕ ಬರ್ತೈತೆ ನಾವು. ಕಣಿ ಇನ್ನೊಂದು ಕೈಕೊಂಡು ಬರ್ತಿದ್ದೆ ಒಟ್ಟು ನಾ ಮೂರು ಹೊರೆ ತಕೊಂಡು ಬಂದಿದ್ದೆ. ಮೂರು ಸತಿ ಹೋಯ್ದೆ ಇವತ್ತು, ಮೂರು ಸತಿನೂ. ಎರಡು ಸತಿ ಮಂಕರ್ಕೆ ತಗೊಂಡೆ, ಒಂದು ಸತಿ ಬಳ್ಳಿ ಕಟ್ಕ ತಗೊಂಡು ಬಂದಿದ್ದೆ. ತಗೊಂಡು ಬರ್ತಾ ಇದ್ದೆ. ಮನೆಗೆ ಬಂದೆ, ಮನೆ ಹೊತ್ತಾಗದೆ ಬಂದೆ. ಈಗ ಮತ್ತೊಂದು ಸತಿ ಹೋತಿದ್ದೆ. ಇದು ನಮ್ಮ ನೆಲಗಡ್ಡಿ ಗೆದ್ದೆ, ನಾವು ನೆಲಗಡ್ಲಿ ಅಂತತ್ತು, ನೀವು ಶೇಂಗಾ ಅಂತೀರಿ ಏನೋ ಕೆಲವು ಕಡೆ ಎಲ್ಲ. ಈಗ ಮತ್ತೊಂದು ಹೊರಿ ತಕ ಹೋತಿದ್ದೆ. ಮಳೆಗಾಲದಾಗೆಲ್ಲ ಮರ ಬಿದ್ದಿರುತ್ತಲ್ಲ, ಅದಕ್ಕೆ ಕೊಯ್ಸಾಕ್ದ ನಾವು ಅದನ್ನು ಕಡ್ಕೊಂಡು ಬರುತ್ತೆ. ವೈಶಾಖದಾಗ ಒಳ್ಳೆ ಒಣದಿರುತ್ತೆ, ಮಳೆಗಾಲಕ್ಕೆ ಬಿದ್ದಿರೋದಿದೆ. ಹೋತಿದ್ದೆ ನಮ್ಮನೆ ಹಾಡಿ ಬಂತಿಗಳ. ನಮ್ಮನೆ ಹಾಡಿ ಬಂತ. ಇಲ್ಲಿ ಮರ ಎಷ್ಟೊಂದು ಬಿದ್ದಿತ್ತು ಕಣೆ.
ಈಗ ನಮ್ಗೆ ತುಂಬ ಕೆಲಸ ಇರುತ್ತೆ, ದರ್ಲಿ ಎಲ್ಲ ಒಡ್ಗಕ್ಕೆ ಹಾಡಿಂದ. ಅದನ್ನು ಹಾಕ್ತೇನೆ ನಾನು, ನೀವು ಕಾಣಿ ಹೆಂಗೈತೆ ನಿಕ್ ನಮ್ಮೂರು ಹಾಡಿ ದರ್ಲಿ ಒಡ್ಗೋದೆಲ್ಲ. ನಮ್ಮನೆ ಹಾಡಿ ಆಯ್ತು. ಈಗಳ ಹೊತ್ಕೊಂಡು ಐಕ್ ಹೊರೆಯಕ್ಕೆ ಆಯ್ತು. ಈ ವ್ಲಾಗ್ಸ್ ಇಷ್ಟ ಆದರೆ ಇವೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. ಇಷ್ಟು ಇವತ್ತಿನ ಕೆಲಸ. Thank you.